ಏನೇ ಇಬ್ರು ಆರಾಮ್ ಕುತ್ಕೊಂಡಿರಲ್ಲ, ಎಲ್ಲ ಕೆಲಸ ಆಗೈತೆ ಏನ? ಇಲ್ಲೇ ಜಲ್ದಿನ ಮಾಡಿದೆ ನಾನು. ಆಕಿ ಪಾತ್ ಬಂದು ಏನಂದ್ಲು, ಚೈತ್ರನ್ ಜೊತೆ ಹೊಕ್ಕಿ ಏನೋ ಕರೆಯಕತ್ತಾಳ, ಅಲ್ಲಿ ಮನಿ ಮತ್ತೆ ದೂರ ಆಗುತ್ತಲ್ಲ, ನಮ್ಮ ಅಕ್ಕನ ನಮ್ಮವನ್ನ ಭೇಟಿಯಾಗಿ ಬರ್ಬೇಕು ಬರ್ರಿ ಅಂತಂದ್ಲಂತೆ ಆಕಿ ಪಾತಿ. ಇಲ್ಲ ನನ್ನ ಮಕ್ಳು ಸಾಲಿಂದ ಬರ್ತಾವು, ಶಾಂತಕ್ಕೆ ಬರ್ತಾಳ ಕೇಳ್ತೀನಿ ನಿಂದ್ರ ಅಂತಂದು ಬಂದಿದ್ಲಂತ ಹೇಳಿದ್ಲು. ಹಿಂಗೆ ಹಿಂಗೆ ಹೊಕ್ಕಿ ಏನಂದ್ಲು. ಹ್ಞೂ ಹೊಕ್ಕಿನ ಅಲ್ವಾ ಅಂದೆ. ಅದು ಸಂಬಂಧ ಬಡ ಬಡ ಇದನ್ನ ಅಡ್ಗೆ ಮಾಡಿ ಇಲ್ಕ ಮತ್ತೆ ನಮ್ಮ ಹುಡಿ ಬಂತಂದ್ರೆ ಒದರ್ಯಾಡ್ ಕುತ್ಕೊಂಡಿರ್ತೈತಿ, ಏನು ಮಾಡಿಲ್ಲ ಮಮ್ಮಿ ಅಂತ ಹೇಳಿ ಆಕಿ ತಾ ಮಾಡ್ತಾಳ, ಏನಾರ ಮಾಡಕ್ಕೆ ಹೋಗಿ ಏನಾರ ಮಾಡಿಟ್ಟಿರ್ತಾಳವ. ಅದ್ರ ಸಂಬಂಧ ಎಲ್ಲ ಮಾಡಿಟ್ಟು ಹೋದ್ನವ. ಅಲ್ಲಿ ನೋಡಿದ್ರ ಜಗಳ ಚಲ ಬಿಡ್ಬೇಕ. ಜಗಳ ಮೊದ್ಲನ ಆಗೈತದು. ಈಕಿ ಹೊರಗೆ ಬಂದು ನಿಂತಾಳ. ಅವ ಏನೋ ಮಗನು ಬಂದಾನಂತ, ಮಗನು ಆಕಿ ಚೈತ್ರಕ ಬೈದಾನ. ಈಕಿ ಬಂದು ನನ್ನ ತಲೆ ಮ್ಯಾಗ ಏನೋ ಕುಂತೈತಿ, ಚೈತ್ರ ಮಾಟ ಮಾಡ್ಸ್ಯಾಳ, ಹಡ್ಬಿಟ್ಟೈಕಿ, ಬೇವರ್ಸಿ ಏನೇನ ಬಾಯಿಗೆ ಬಂದಂಗೆ ಬೈಯಾಕತ್ಬಿಟ್ಟ. ತಲೆಯಾಗ ಹಾವು ಹರಿದಾಡಂಗ ಆಗತೈತಿ, ತಲೆ ಮ್ಯಾಗ ಏನೋ ದೊಡ್ಡದೊಂದು ಏನೋ ಕುಂತು ಬಿಟ್ಟೈತಿ ಅಂತೇಳಿ ಜೋರಾಗ ಅಳ್ಕೋತ ಹೊರಗೆ ನಿಂತಾಳ. ಯಾಟಾಗ ಈಕಿ ವೀಣನ ಬಂದ್ಲು, ಏನಾತ್ರಿ ಏನಾತ್ರಿ ಅಂತ ಕೇಳಿದ್ಲು. ಏನು ಹೇಳಿದ್ಲ ಬಿಟ್ಲವ ಇವ, ನಾ ಅಂತೂ ಬಂದ್ಬಿಟ್ಟೆ. ಏನ ಈಕಿ ಪಾರಕ್ ಮಾಡಕತ್ತಾಳ, ಶಿವ ಶಿವ ಆಗಿದಾಯ್ತು ಹೋಗಿದ್ದಾಯ್ತು, ಹೊಂದ್ಕೊಂಡು ಹೋದ್ರೆ ಮುಗಿದೈತವ. ಎಲ್ಲ ಊರ್ ಮಂದಿನ ಹೇಳೋದಾದ್ವ ಆಕಿ, ಏನ ಸಣ್ಣ ಹುಡುಗತೆ ಮಾಡ್ಕೊತ ನಿಂತ್ಬಿಟ್ಟಾಳ ನೋಡು. ಅಯ್ಯ ಅಂದ್ರೂ ಸಿಟ್ಟು ಬರ್ತೈತಿ ಬಿಡ ಶಾಂತಿ, ನೀ ಅಂತಿ ಹಂಗ. ಗಂಡದೇರ್ನ ಯಾರು ನೋಡಿದ್ರ ಸಾಕು ಮೈಯೆಲ್ಲ ಉರ್ದಂಗಾಗತ್ತ, ಹೋಗಿ ಮನೆಗೆ ಹೋಗಿ ಜಾಡಿಸಿ ಬರ್ತೀವಿ ಅಂತಂದ್ರೆ ನನ್ನ ಗಂಡ ಅಂತ ಹೇಳಿ ಬಂದು ಆಕಿ ಮನ್ಯಾಗ ಕುಂತಾಳ ಅಂದ್ರೆ ಸಿಟ್ಟು ಬರಂಗಿಲ್ಲ ಅಲ್ಲೇ. ಮತ್ತೆ ಅಕ್ಕಿ ಕೇಳೋದ್ರೊಳಗೂ ನ್ಯಾಯನೇ ಐತಿ. ಮತ್ತೆ ಏನು ಹೊಂದ್ಕೊಂಡು ಹೋಗ್ಬೇಕು, ಟೈಮ್ ಬೇಕಾಗುತ್ತೆ, ಹಂಗ ಪಟಕ್ಕನಂಗ ಹೊಂದ್ಕೊಳಕಾಗತ್ತಾನ? ಹಾಂ ಏ ನಿಂದು ಒಳ್ಳೆ ಹೇಳ್ದೇವ. ಏಮ್ಮ ನಾನು ಹಂಗ ಮಾಡ್ತಿದ್ದೆ, ಆಕಿನ ಸ್ಥಾನದಾಗಿದ್ರು ನಾನು ಹಂಗ ಮಾಡ್ತಿದ್ದೆ, ನೀನು ಹಂಗ ಮಾಡ್ತಿದ್ದೆ, ನೀನೇನು ಮಾಡ್ತಿದ್ದಿ? ಯವ್ವ ನಾವೇನಿಲ್ವ, ಒಂದಿನ ಸಿಟ್ಟು ಬರ್ತಿತ್ತಿಲ್ಲ ಅಂದಿಲ್ಲ, ಹಂಗಂತೇಳಿ ಅದನ್ನ ಬೆಳೆಸ್ಕೊಂಡು ಹೋಗಿದ್ದಿಲ್ಲ. ಯಾಕಂದ್ರೆ ಲಗ್ನ ಆಗಿದ್ದ ಕರೆ ಐತಿ, ಹೌದಿಲ್ಲ ಬಿಡಪ್ಪ. ಹಂಗ ಇಟ್ಕೊಂಡಾನ, ಇಟ್ಕೊಂಡು ಮನೆಗೆ ಕರ್ಕೊಂಬಂದಾನಂದ್ರೆ ಅದೊಂದು ಮಾತು ಬೇರೆ. ತಾಳಿ ಕಟ್ಟಿ ಈ ಊರಾಗ ಮನಿ ಮಾಡಿ ಆಕಿನ ಜೀವನ ಮಾಡಕತ್ತಾಳ ಆಕಿ. ಹಾಂ ಹೊಲ ಮನಿ ಎಲ್ಲ ಐತಿ ಆಕಿನ ಹೆಸರಲ್ಲೇ. ಅವ್ರವ್ವ ಲಗ್ನ ಮಾಡ್ಯಾಳ ಅಂತ ಅವ ಯಾವನ ಬಂದು ಅದನ್ನು ಹೇಳಿ ಹೋದ. ಹಾಂ ಅಂಥದ್ರಾಗ ಇಲ್ಲ ಇಲ್ಲ ಅಂತ ಹೇಳಿ ಹಂಗೆಲ್ಲ ಇದನ್ನ ಮಾಡಬಾರ್ದು. ಏನು ಇಟ್ಕೊಂಡಾರ ನಾವ? ಹಾಂ ಕಟ್ಕೊಂಡು ಬಂದಾನಲ್ಲಿ, ಕಟ್ಕೊಂಡ್ ಬಂದಾನ, 7-8 ವರ್ಷ ಆತವ್ರು ಸಂಸಾರ ಮಾಡಕತ್ತಿ. ಅಯ್ಯ ನಿಂದಂತೂ ಹಂಗೆಲ್ಲ ಅತಿ ಬೆಳೆಸಬಾರ್ದು, ಸಿಟ್ಟು ಬರುತ್ತೆ ಇಲ್ಲ ಅಂತ ಹೇಳಿಲ್ಲ. ಒಂದೆರಡು ದಿನ ಅವ, ಆಮೇಲೆ ಬಿಡು, ಏನು ನಿಜ ಐತಿ ಅದನ್ನ ಒಪ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು. ನೋಡು ನಮ್ಮ ಶಾಂತಿ ಮನಸ್ಸು ಎಷ್ಟು ದೊಡ್ಡದೈತಿ, ನಿಮ್ದೈತನ? ಹಾಂ ಹೌದ್ಲೇ, ಒಪ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮುಂದೇನೋ ದಾರಿನೇ ಇಲ್ಲಲ್ಲ. ಈಗ ಕೇವ ಆಯ್ತು, ಮನೆಯಿಂದ ಹೊಕ್ಕಳ, ಮನೆಯಿಂದ ಹೋದ್ರೆ ನಾ ಏನು ಬಿಡ್ತಾನ ನಾವ? ಹಾಂ ಆಕಿನ ಹೆಂಗಾರ ಸ್ವಂತ ಮನಿನೇ ಐತಿ, ಹೊಲನ ಐತಿ, ಮಾಡ್ಕೊಂಡು ತಿಂತಾಳ, ಹೋಗೋದು ಬರೋದು ಮಾಡ್ತಾನ. ಅಕ್ಕಿಗೆ ಏನು ಬೇಕೈತಿ, ಸಮಾಜಕ್ಕೆ ನಾನು ಇವ್ನು ಹೆಂಡತಿ ಅನ್ನೋದು ಗೊತ್ತಾಗ್ಬೇಕು ಅನ್ನೋದು ಒಂದೇ ಒಂದು ದೃಷ್ಟಿಯಿಂದ ಬಂದೈತೆ ಆ ಹುಡುಗಿ. ಏ ಅಂಥದ್ದಲ್ಲ, ಇನ್ನು ಆಸೆ ಸ್ವಲ್ಪ ಜಗಳ ಗಂಟೆ ಅದಾಳ, ಅದು ಆಸೆಗಿಂತ ಸಮಾಧಾನ ಐತೆ ಆ ಹುಡುಗಿ. ಏ ನಿನ್ನ ಪಾರಕಂದು ಇದು ಇದು ಅಲ್ವಾ, ಸಭ್ಯತೆ ಅಲ್ಲ, ಬೇಕಾದಂಗೆ ವಯಸ್ಸಾಗೈತಿ, ಎಲ್ಲ ಆಗೈತಿ, ಮಗ ದೊಡ್ಡವದಾನ, ಇವತ್ತೆಲ್ಲ ನಾಳೆ ಸಸಿ ಬರ್ತಾಳ, ಏನು ತಿಳುವಳಿಕೆ ಬೇಡನ, ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತಾಳವ. ಅಯ್ಯ ನೋಡಲಿ, ಹಾಂ ಈಕಿ ಆಶಿ ನಾದ್ನಿ ನಾದ್ನಿ ಮಗಳು ಬಂದಿದ್ದಂಗೆ ಐತಿ, ಎಲ್ಲಿ ಹೊಂಟಾರ ನೋಡಲಿ. ಸಂಗವ ನಿಂತ್ಕೊಳ, ನೀನು ಯಾವಾಗ ಬಂದಿ ಹೂನಿಂದ? ಹ್ಞೂ ಆರಾಮದೀನಿ ಅಕ್ಕ, ಮೊನ್ನೆ ಬಂದೀನಿ.
ನಮ್ಮ ಹುಡುಗರು ಹೋಗೋಣ ಹೋಗೋಣ ಅನ್ನಕತ್ತಿದ್ವಾ, ಅದಕ್ಕೆ ಬಂದೀನಿ. ಆರಾಮಿದ್ದೀರಾ ನೀವು? ಯಾರ್ಯಾರು ಬಂದಿರಿ ಊರಿಂದ?
ನಾವನ್ನ ಚಿಗವ, ನಾನು, ನಮ್ಮವ್ವ, ನಮ್ಮ ತಮ್ಮ, ನಮ್ಮಪ್ಪ ಎಲ್ಲರೂ ಬಂದೇವಿ.
ಅಂದ್ರೆ ಒಂದ್ 4 ದಿನ ಇದು ಹೋಗ್ಬೇಕಂತ ಬಂದಿರೇನ? ಪಾಪ, ನಿಮ್ಗೂ ಅಲ್ಲಿ ಬ್ಯಾಸರಾಗಿರ್ತೈತಿವಾ. ಮತ್ತೆ ಗಂಡ ಮನೆ ಮಾಡಿ ಮಾಡಿ ತವ್ರ ಮನೆಗೆ ಬಂದು ಒಂದು ಟ್ರೆಸ್ಟ್ ಮಾಡಿದ್ರೆ ಚಲೋ ಆಗತ್ತೆ. ಒಂದ್ 4 ದಿನ ಇದು ಹೋಗ್ಬೇಕಂತ ಗಂಡನ ಕರ್ಕೊಂಡ್ ಬಂದಿರ್ಬೇಕಲ್ಲ.
ಇಲ್ಲ ಚಿಗವ, ನಾವು 2-3 ತಿಂಗಳು ಇಲ್ಲೇ ಇರ್ಬೇಕಂತ ಹೇಳಿ ಬಂದೇವಿ. ನಮ್ಮ ಅಮ್ಮ ಒಂದ್ 15 ದಿನ ಇದ್ ಹೋಗಕತ್ ಬರ್ರಿ ಅಂತಂದು ಕರ್ಕೊಂಡ್ ಬಂದ್ಲ. ಆದ್ರ ನಮ್ಮ ಅಪ್ಪ ನಮ್ಮವ್ವ ಬೇಡ, 2-3 ತಿಂಗಳು ಇಲ್ಲೇ ಇರೋಣ್ರಿ ಅಂತ ಹೇಳ್ಯಾಳ. ಅದಕ್ಕೆ ನಾವು ಇಲ್ಲೇ ಇರ್ತೇವಿ.
ಏಯ್ ಸಾಧು ಹೇಳಿ, ಒಂದ್ 4 ದಿನ ಇದು ಹೋಗ್ತೀವಿ ಅಂತ ಹೇಳಕ್ ಬರೋದಿಲ್ಲ. ಅವ್ರು ಗೆಳತಿಯರವ್ರು, ನಿಮ್ಮ ಅತ್ತಿ ಗೆಳತಿಯರು ಹೋಗಿ ಎಲ್ಲ ಅಲ್ಲಿ ಊದ್ತಾರ. ನೀನ ಮನ್ಗಿಡಿ ತಂದು ಇಲ್ಲಿ ಬೇಕಾ ಒಂದ್ 4 ದಿನ ಅಷ್ಟ ಓಕೆ ಸಾಕಿ ಏನು ತಿಳಿಯಂಗಿಲ್ಲ, ಹಂಗ ಮಾತಾಡ್ತಾವ. ಹೌದನ? ಮತ್ತೇನವ ಪುಷ್ಪ ಅವ್ವ, 4 ದಿನ ಅಂತ ಇರೋದು, ನೀ ನೋಡಿದ್ರೆ 3 ತಿಂಗಳು ಅಂತ ಹೇಳ್ತಿ. ನಿಮ್ ಸಾಲಿ ಅದು ಸಾಲಿಗೆ ಏನೋ ಏನ್ ಕಲಿತೀಯವ? ಎಷ್ಟನೇತಿ ಸರಿ?
ನಾನು ಈ ಸಾರಿ ನಾಲ್ಕನೇತೆ. ನಾನು ಸಾಲಿಗೆ ಹೋಗ್ತೀನಿ, ನಮ್ಮ ಕನ್ನಡ ಸಾಲಲ್ಲ, ಹೋಗ್ತೀನಿ. ನಮ್ಮಪ್ಪ ಹೇಳ್ಕೊಂಡ್ ಬಂದಾನ, ನಾವು 3 ತಿಂಗಳು ಬರಂಗಿಲ್ಲ, ನಮ್ಮ ಅತ್ತೆಯರಿಗೆ ಭಾಳ ಹುಷಾರಿಲ್ಲ, ಅದ್ರ ಸಂಬಂಧ ನಾವು ಅವ್ರ ಸೇವೆ ಮಾಡ್ಬೇಕು. ಅವರ ಸಸಿ ಮನಿ ಬಿಟ್ಟು ಹೋಗ್ಯಾಳ, ಯಾರು ಇಲ್ಲ, ಅವರು ಹಾಸಿಗೆಯಿಂದ ಹೇಳಕ ಬರಂಗಿಲ್ಲ, ಎರಡು ಕಾಲು ಮುರಿದಾವು, ಅದಕ್ಕೆ ನಾವು ಹೋಗ್ಬೇಕು, ನಮ್ಮ ಮಕ್ಕಳಿಗೆ ಇಲ್ಲಿ ಅಡ್ಗೆ ಮಾಡ್ಕೊಂಡ್ ತಿನ್ನಕ್ ಆಗಂಗಿಲ್ಲ ಅಂತ ಹೇಳಿ ಕರ್ಕೊಂಡ್ ಬಂದಾನ ಸಾಲಿಯಿಂದ ನಮ್ಮಪ್ಪ. ಅದಕ್ಕೆ ನಾವು ಇಲ್ಲೇ ಇರ್ತೇವೆ ಈಗ.
ಅಯ್ಯೋ ಸಂಗವ, ನೀ ನೋಡಿದ್ರೆ 3-4 ದಿನ ಅಟ್ಟ ಇರ್ತೇವ ಹೊಕ್ಕೆ ಅಂತಿ. ನಿನ್ನ ಮಗಳು ನೋಡಿದ್ರೆ ನಿಮ್ಮ ಒಂದು ಎರಡು ಕಾಲು ಮುರಿದ, ಅದಕ್ಕೆ ಸಣ್ಣ ಸಂಬಂಧ ನಿನ್ನ ಗಂಡ ಹೇಳಿ ಕರ್ಕೊಂಬಂದನಂತ ಸಾಲಿಯಿಂದ. ಹಾ ನೋಡಲಿ, ನಿಮ್ಮ ಅವನ ಕಾಲು ಎರಡು ಮುರಿದ ಹೋಗಿ ಅಂತ. ಅಯ್ಯ ಹಂಗೆ ಹೇಳ್ಬಾರ್ದಾಗಿತ್ತ. ಇನ್ನೊಂದು ದಿವಸ ಸತ್ತೋಕ ಸಾಯ್ತನ ಅಲ್ಲೇ ಇರ್ತೇವೆ ಬಿಕ್ಕಕತ್ತಾನ ಅಂತ ಹೇಳಿದ್ರೆ ನಡೀತಿತ್ತ, ಹೌದಿಲ್ಲಲೇ? ಲೇ ಪತಿ, ಹೌದಿಲ್ಲ ಹೇಳು? ಹೌದು ಬಿಡಲೇ ಶಾಂತಿನ ಹೇಳೋದು ಕರೆ ಐತಿ. ಅಯ್ಯ ಸಂಗಿ, ನೀನು ಹಿಂಗೆ ಹೇಳು, ಆ ಹುಡುಗರು ಇನ್ನೊಂದು 3 ತಿಂಗಳಕ್ಕ 6 ತಿಂಗಳನ್ನ ಇಲ್ಲೇ ಇರಿ. ಆಕೆ ಏನ ನಿಮ್ಮ ವೈನಿ ಏನ ಬರೋದಿಲ್ಲ, ಏನ ಒಂದಿಷ್ಟು ದಿನ ಬರೋದೇ ಇಲ್ಲ. ನೀ ಮತ್ತೆ ಈಗ 3 ತಿಂಗಳ ಮತ್ತೆ ಕೇಳ್ತಾರ ಅವ್ರು, ಇಲ್ರಿ ನಮ್ಮವ್ವ ಸಾಯಕ್ಕೆ ರೆಡಿ ಆಗಿಬಿಟ್ಟಾಳ, ನೀರು ಬಿಟ್ಟು ಆಕಿನ ಎಲ್ಲ ಮಣಿಗಿನ ಕೊಟ್ಟ ಬರ್ತೇವೆ ಅಂತ ಹೇಳ ನೀನ ಸಂಗವ. ಯಾಕ ನಿಮ್ಮ ಹುಡುಗರು ಸಾಲಿ ಹೌದಿಲ್ಲ, ಇಲ್ಲಿಕಂದ್ರ ಅವ್ರು ನೋಡು ಎಲ್ಲಾನು ಇದು ಹಾಕ್ಬಿಡ್ತಾರ, ಏನಂತಾರ ಯಾವ ಅದು ಬರಂಗಿಲ್ಲ ಅಂತ ಹೇಳಿ ಹಾಕ್ತಾರಲ್ಲ, ಏನದು ಅಪಸೆಂಟು ಹಾಕ್ಬಿಡ್ತಾರ ನೋಡು. ಮತ್ತೆ ಹಿಂದಗಡೆ ಇದು ಕುಂದಿಸ್ಕೊಳಂಗಿಲ್ಲ ಪೇಪರ್ಕ. ಹಿಂಗೆ ಹೇಳಿ ನೀ ಸುಮ್ಮ ಹೋಗಿ ನೋಡಲಿ ಹೆಂಗ್ ಮಾತಾಡತ್ತಾರ ನಡಿ. ಏ ನೀನ ಒಂದ್ ಇಟ್ಟಿಟ್ಟು ಎದ್ದೆದ್ರಿಗೂ ಬೆಂದಿಲ್ಲ ನೋಡು ಮಕ್ಕಳು, ಇದ್ದಿದ್ದಂಗ ಮಾತಾಡ್ಬಿಡ್ತಾವ. ಎಟ್ಟು ಹೇಳ್ಕೊಡ್ತೀನಿ ಸುಳ್ಳು ಹೇಳ ಸುಳ್ಳು ಹೇಳ ಅಂತಂದು, ಒಟ್ಟ ಏನೋ ಸುಳ್ಳು ಹೇಳಂಗೇ ಇಲ್ಲ, ಎದ್ದಿದ್ದಂಗ ಬೊಗಳಿ. ಈಗ ನೋಡು ಯವ್ವ ನಮ್ಮ ಅವ್ನ್ ಸಾಯ್ಸಕ್ ನಿಂತ್ರ ಯವ್ವ ಇವರು. ನಡಿ ಹೋಗೋಣ. ಅಯ್ಯೋ ಯವ್ವ, ಅಲ್ಲ 3 ತಿಂಗಳು ಇರ್ತಾರಂತ, ಆಕಿನ ಗಂಡನ ಕೆಲಸ ಮಾಡ್ತಾನೆ, ಏನಾರ ತಲೆ ಬೀಳಿ ಬೋಳ್ಸಕ್ ಹೋಗ್ತಾನೆ ಯವ್ವ? ಹಾ ಇಲ್ಲ, ಇಲ್ಲೆಲ್ಲ ಆಸಿ ಗಂಡನ ತಲೆ ಬೋಳ್ಸೋಕ್ಕಾರ. ಮತ್ತೆ ಇನ್ನೊಂದು ಒಂದ್ ಸ್ವಲ್ಪ ಅದಾವ ಕೂದ್ಲು ಆವಿಸು ಉದುರಿಸೇ ಬಿಡ್ತಾರೆ ಉಷ್ಟ್ರು ಸೇರಿ.
ಎಪ್ಪಾತಿ ನೋಡಿ ಹೆಂಗೆ ಹೇಳಕತ್ತ. ಯವ್ವ ಆಯ್ತು ಯವ್ವ, ಹೊಕ್ಕಿನಿ. ಮತ್ತೆ ನನ್ನ ಗಂಡ ಬಂದನ ಬೈಕೋತ್ ಕುಂದಿರ್ತಾನ, ಹೊಕ್ಕಿನ. ಏ ನಾನು ಆಚೆ ಕಡೆ ಹೊಕ್ಕಿ ನೋಡಿ ಇವತ್ತು ಸಂಜೆ ಕಡ್ಸಿ ಬರ್ತೀರೇನು ಯಾರ? ಏ ನಾ ಬರ್ತೀನಿ ಹೋಗಕ್ರಿ. ಯವ್ವ ನಾನು ಬರ್ತೀನಿ. ಹಾಂ ಅದು ನನ್ನ ಮಗ ಒಂದು ಕಿರಿ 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 ಇಟ್ಟು ಬಿಡೈತಿ. ಯವ್ವ ನನಗೆ ಏನು ನೀವು ಅಡಿಗೆನ ಮಾಡ್ಕೊಡವಲ್ಲಾಗಿ ಚಲೋ ಚಲೋದು ಅಂತೇಳಿ. ಆಕಿ ಪ್ರೇಮ ನೋಡಿದ್ರೆ ಊರಿಗೆ ಹೋಗ್ಯಾಳ ಈಗ. ಇಲ್ಲ ಮತ್ತೆ ಬರ್ತೀನಿ ಅಂತ ಏನೋ ಫೋನ್ ಮಾಡಿದ್ಲಂತ, ಏನು ಮಾಡ್ತಾಳೆ ಏನ ಇವತ್ತು ಬರ್ತಿರ್ಬೇಕವ. ಇವ ಸಂಜೆಗೆ ಬಂದಂದ್ರೆ ಮತ್ತೆ ಆಕಿ ಬಿಸಿ ಬಿಸಿದ ಮಾಡೋಕು ಏನು ಬುತ್ತಿ ಗಿತ್ತಿ ತೊಗೊಂಬರ್ತಾನೆ ಏನು ಮಾಡ್ತಾರೆ ಗೊತ್ತಿಲ್ಲ. ಒಂದ್ ವೇಳೆ ಖಾಲಿ ಇದ್ದೆ ಅಂದ್ರೆ ಬರ್ತೀನಿ. ಕರೆ ಕರಿ ಒಂದು ಮಾತು. ಹಾಂ ನಾ ಬರ್ತೀನಿ ಅಳ್ಳಿ ಕರಿ ನಾನು. ಆಯ್ತು ಅಳ್ಳಿ ಒಂದಿಟ್ಟು ಮುಸ್ರಿ ಅದಾವ, ಮುಸ್ರಿ ತಿಕ್ಕಿ ಕಸ ಹುಡುಗಿ ಒಂದೆರಡು ಬಡ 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 ರೊಟ್ಟಿ ಬಿಡ್ತೀನಿ. ಒಂದು ನಾಲ್ಕು ನಾಲ್ಕು ಏನದ ನೋಡು ಹುಡುಕ್ಯಾಡಿ ಒಂದಿಟ್ಟು ಪಲ್ಯ ಮಾಡಿ ಇಡ್ತೀನಿ. ಹಾಂ ಅನ್ನ ಬೇಕಂದ್ರೆ ಬಿಸಿದ ಮಾಡ್ಕೊಂಡು ತಿಂತಾರವ್ರು. ಹಾಂ ಹೋಗ್ರಿ ಅಂದ್ರೆ ನೀವು ಬಡ ಬಡ ಅಡಿಗೆ ಮಾಡ್ರಿ. ಆಯ್ತವ ನಾನು ಹೋಗ್ತೀನಿ.
ಎಲ್ಲಿಗೆ ಹೊಂಟಿಯೋ? ಮತ್ತೆಲ್ಲಿ ಹೊಕ್ಕನು ಮಲ್ಲೇಶ? ಹಾಂ, ಮನೆಗೆ ಹೊಕ್ಕನ. ಇಬ್ಬರ ಹೆಂಡರ ಮುದ್ದಿನ ನಮ್ಮ ರೈತ. ಹಾಂ, ಸಂಗಣ್ಣ ಬಾ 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 ಬಾ, ಜೋರೈತಿ ಮಕ್ಕ ನೋಡಲಿ, look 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 ಅನ್ನಕತ್ತೈತಿ. ಹಾಂ, ನೋಡಲಿ, ಮೀಸಿ ತೆಳಗ್ ಮಾಡ್ಬೇಡ, ಮ್ಯಾಗ ಮಾಡ್ಕೊ, ಯಾಕಂದ್ರೆ ಇಬ್ಬರು ಹೆಂಡ್ರದಾರ ಈಗ ನಿನಗೆ. ಹಾಂ, ಏ ಜೋರೈತಪ್ಪ, ನಾವು ಮಾಡ್ಕೊಳ್ಳಿಲ್ಲ ನೋಡು. ಅದಕ್ಕೆ ನೋಡು, ನಾನು ಈ ಅರಿವಿ ಗಿರಿವಿ ಎಲ್ಲ ಚೇಂಜ್ ಮಾಡೀನಿ. ನನ್ನ ಹೆಂಡತಿ ಟೀ ಶರ್ಟು, ಪ್ಯಾಂಟು, ಬೂಟು, ಈ ತನಗೆ ತನ ಕೊಳ್ಳಾಗ ಇದನ್ನ ಹಾಕಿಬಿಟ್ಟಾಳ. ಏ ನಾನು ಈಗ ಜೋರಾಗಿ, ನಾನು ಎಲ್ಲರ ಒಂದು ಸಿಕ್ಕರೆ ನಾನು ಕಟ್ಕೊಂಡೇ ಬಿಡ್ತೀನಿ ನೋಡು. ಅಯ್ಯೋ ಏನು ನನಗೆ ಸಾಕು ಸಾಕದಂಗೆ ಐತೆ. ಆಕಿಂದು ಏನು ಕಿರಿಕಿರಿ ಇಲ್ಲ. ಒಂದಿನ ಇಂಥದ್ದು ಏನು ಬೇಕು ಅಂತ ಕೇಳೋದಕ್ಕೆಲ್ಲ ನಾನು ಏನೂ ತಂದು ಕೊಟ್ಟಿಲ್ಲ. ಎಲ್ಲ ನಮ್ಮ ಪಾರಿಗೆ ತಂದು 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 ಸುರು ಏನೇ ಆಕೆ ಒಟ್ಟು ಸಮಾಧಾನನೇ ಇಲ್ಲ. ಎಲ್ಲಿ ಈಕಿ ಇನ್ಮ್ಯಾಗ ದುಡ್ಡು ದುಡ್ದು ಎಲ್ಲ ಆಕಿನ ಕೈ ಕೊಡ್ತಾರೆ ಏನೋ ನಂಗೆ ಹೊಟ್ಟೆ ಬೇನ್ ಹತ್ತಿ ಬಿಟ್ಟೈತೆ ನೋಡು. ಒಟ್ಟು ನಮ್ಮ ಪಾರಿಗೆ ದುಡ್ಡು ದುಡ್ದು ಹೋಗಿ ನಮ್ಮ ಪಾರಿಗೆ ಕೈ ಕೊಡ್ತೀನಿ, ಈಗ ಎಲ್ಲಿ ಆಕಿನ ಕೈ ಕೊಡ್ತಾನೆ ಏನ, ನಂದು ಎಲ್ಲ ಡಿಗ್ನಿಟಿ ಕಡಿಮೆ ಆಗುತ್ತೆ ಅಂತ ಅನ್ನೋದು ಆಕಿಂದು ಒಟ್ಟು ಸ್ವಾಭಿಮಾನ ಕಡಕತ್ತಿ ಬಿಟ್ಟೈತಿ ಆಕಿಗೆ. ಈಗ ನಾವು ಒಪ್ಕೊಂಡೆ ಅಂದ್ರೆ ಎಲ್ಲರ ತಲೆ ಬಗ್ಸ್ದಂಗೆ ಆಗತ್ತ ನಾ ಎಲ್ಲರ ಮುಂದೆ. ಬೇಡ, ಹೆಂಗಾರ ಹಠ ಮಾಡಿ ಈಕಿನ ಹೊರಗೆ ಕಳ್ಸಬೇಕು ಅನ್ನೋದು ಜಿದ್ದಿಗೆ ನಿಂತು ಬಿಟ್ಟಾಳ ನೋಡು. ಪಾಪ ಚೈತ್ರ ಭಾಳ ಚಲೋ ಐತಿ, ಆಶಾರ್ ತಂಗಿ ಭಾಳ ಚಲೋ ಅದ. ಹಾಂ, ಸುಮ್ಮನೆ ಅನ್ನಬಾರ್ದು, ನಾ ಒಂದು ಸೀರೆನೂ ತಂದು ಕೊಟ್ಟಿಲ್ಲ ಗೊತ್ತನ. ಏ ಇಲ್ಲ, ನಮ್ಮ ಚೈತ್ರಮ್ಮ ಭಾಳ ಚಲೋ ಅದ. ಏ ಇನ್ನೂ ನಮ್ಮ ಆಸೆ ಧುಲ್ಯ ಜಗಳಕ್ಕೆ ಹಾಂ ಹೊಡಿತನ ಬಿಡೋದಿಲ್ಲ ಆಕಿ, ಯಾರ ಇರಲಿ ಕಪ್ಪಾಡ್ಕೊಂಡು ಎರಡು ಕೊಟ್ಟ ಬರ್ತಾಳೆ ನಮ್ಮ ಆಸೆ. ಆದ್ರೆ ಚೈತ್ರ ಹಾಂ ಒಂದೆರಡು ಬ್ರ ಅಂತ ಮಾತಾಡ್ದಕ್ಕಲ್ಲಕ್ಕಿ. ಆದ್ರೆ ಇದು ಲಗ್ನ ಒಂದು ಅವರು ಹೇಳ್ಯಾರಂತ ಲಗ್ನ ಆತು ಏನಾತು ನನಗೊಂದು ತಿಳಿಯಕತ್ತಿಲ್ಲ. ನೀ ಹೇಳ್ತಿ ಅವ್ರವನ್ನ ಲಗ್ನ ಮಾಡಿ ಹೋಗ್ಯಾಳ ಅಂತೇಳಿ. ಇರಲಿ, ಹೆಂಗೆ ಇರಲಿ, ಒಟ್ಟು ಲಗ್ನ ಅಂತೂ ಆಗೈತಿ. ಏನು ಎಲ್ಲ ದೇವಾನ ದೇವತೆಗಳಿಗೆಲ್ಲ ಇಬ್ಬಿಬ್ರಲ್ಲ, ಮನುಷ್ಯರಿಗೆ ಅಂದ್ರೆ ಏನು? ಹಾಂ, ಅವೆಲ್ಲ ಸಹಜ, ಭಗವಂತ ಬರ್ದು ಕಳಿಸ್ಬಿಟ್ಟಿರ್ತಾನೆ, ಏನು ಮಾಡೋಕ್ಕಾಗಂಗಿಲ್ಲ. ಹಾಂ, ಇರಲಿ, ಏನು ಈಗ ನಾವು ಬಂದು ಏನು ಹೇಳೋಕ್ಕೂ ಆಗಂಗಿಲ್ಲಪ್ಪ. ಇನ್ನು ಮತ್ತು ನಾವು ಹೇಳಿದೇವು ಅಂದ್ರೆ ಆಕಿ ನೀವೇ ಬೇಕಂತಲೇ ಮಾಡಿರಿ ಹಂಗೆ ಹಿಂಗೆ ಅಂತ ನಿಂದಿರ್ತಾಳೆ ನಿನ್ನ ಹೆಂಡತಿ. ನಾವು ಹತ್ರಕ್ಕೂ ಬರಂಗಿಲ್ಲ. ಸುಮ್ಮ ನೀನು ನಿಮ್ಮ ಭೇಟಿಯಾಗಿ ಹೆಂಗದಿ ಹೆಂಗದಳ ನಮ್ಮ ನಾದ್ನಿ ಅಂತ ಕೇಳ್ಬೇಕಂತ ಮಾಡಿದ್ದೇವೆ. ನಿಮ್ಮ ಮನೆಗೆ ಬಂದ್ರಿ ಇನ್ನು ಮತ್ತೆ ಎಲ್ಲಿದ್ದು ಕಿರಿಕಿರಿ ಅಂತೇಳಿ ನಮ್ಮ ಆಶಿನೂ ಬಂದಿಲ್ಲ, ನಾನು ಬಂದಿಲ್ಲ. ನಮ್ಮ ಮನ್ಯಾಗ ನಮ್ಮ ತಂಗಿನೂ ಬಂದು ಕುಂತಾಳ ಮುಸುರ್ತ್ರನ್ನ ಕರ್ಕೊಂಡು. ಏನು ಮಾಡೋದಪ್ಪ, ನನಗೂ ಸಾಕಾಗೈತಿ. ನಾನು ಸುಮ್ಮ ಈ ಕಡೆ ಮನೆಗೆ ಹೋಗ್ಬಿಡ್ತೀನಿ ಇವತ್ತು, ಆ ಕಡೆ ಹೋಗಂಗಿಲ್ಲ, ನಮ್ಮ ಆಶೆ ಕಡೆ ಹೋಗ್ಬಿಡ್ತೀನಿ ಮನೆಗೆ. ಬರ್ತೀಯನ ಮತ್ತೆ ನೀನು ಭೇಟಿಯಾಗಿ ಬರ್ತೀಯನ?
ಎಲ್ಲಿದು ಒಟ್ಟ ಮನಸ್ಸು ಸಮಾಧಾನ ಇಲ್ಲಪ್ಪ. ಈ ಕಡೆ ಈಕಿನ ರಂಬಸ್ಲು, ಆಕಿನ ರಂಬಸ್ಲು, ಈಕೆ ಏನಿದ್ರು ಚೈತ್ರ ಹೋಗಿ ಹೋಗಿ ಮಾತಾಡ್ಸತ್ತ. ಆದ್ರೆ ಆಕಿ ಹೊಲಸು ಹೊಲಸು ಬೈಗಳ ಬೈತೈತಿ. ಅದ್ರಾಗ ಈ ನನ್ನ ಮಗ ಒಂದು ಬಂದಾನ, ಅವನು ಕಿತ್ತಾ ಹೇಳ್ದಂಗೆ ಮಗ ಕೇಳ್ತಾನ. ಅವ್ನಿಗೂ ಒಂದು ಸ್ವಲ್ಪ ತಿಳಿಸಿ ಹೇಳ್ಬೇಕಾಯ್ತು. ಈಗ ಬಂದಂದ್ರೆ ತಿಳಿಸಿ ಹೇಳ್ತೀನಿ. ಆಕಿ ಹೇಳಿದ ಕರೆಕ್ಟ್, ನಮ್ಮ ಹೇಳಿದ ಕರೆಕ್ಟ್ ಅನ್ನಂಗೆ ಆಗೈತೆ. ಏನೋ ಬೈದಾನಂತ ಅಳ್ಕೋತ ಕೂತಿದ್ಲು ಚೈತ್ರ. ಆಕಿ ಬರಕ್ಕೆ ರೆಡಿ ಆಗಿದ್ಲು. ನಮ್ಮ ಅಕ್ಕನ ನಮ್ಮ ಅವ್ವನ ಮಾತಾಡ್ಸ್ಕೊಂಡ್ ಬರ್ಬೇಕು, ಚಿಂಟುನ ಅದನ್ನು ಭಾಳ ದಿನ ಆಗೈತೆ ಅಂತ ಅಂದಂಗೆ ಆಗೈತೆ ಅಂತ. ಆಕಿ 3 ದಿನಕ್ಕೆ ಭಾಳ ದಿನ ಆಗ್ಬಿಡ್ತಂತೆ. ಅದಕ್ಕೆ ಅಂದ್ಲು, ಆಯ್ತು ಅಂದಿದ್ದೆ, ಹಿಂಗೆ ಜಗಳ ಆಗ್ಬಿಟ್ಟೈತಿ. ಅದಕ್ಕೆ ಇವತ್ತರ ಹೋಗುನ್ ಬಾ ಅಂದೆ ನಾನು. ಮನಸ್ಸು ಸರಿ ಇಲ್ಲ ಅಂತಂದು ಸುಮ್ಮನೆ ಕುಂತೈತಿ. ಈಗ ನನ್ನ ಮಗಗೆ ತಿಳಿಸಿ ಹೇಳಿ ಮಾತಾಡಕ್ಕೆ ಹಚ್ತೀನಿ ಅಂದ್ರೆ ಆಕಿ ಮನಸ್ಸು ಅಂದ್ರೆ ಚಲೋ ಆಗುತ್ತೆ. ಇಲ್ಲಿಕಂದ್ರೆ ಹುಟ್ರು ಅವರ ಅಲ್ಲ ಅಂತೇಳಿ ಮತ್ತೆ ಏನಾರ ತಲೆ ಹಚ್ಕೊಂಡು ಏನಾರ ಮಾಡ್ಕೊಂಡ್ರೆ ಏನು ಮಾಡ್ತೀವೋ ಮಾರಾಯ, ನನ್ನಿಂದ ಹಿಂಗೆ ಆಕತೈತಿ ಬಾ ಅಂತಂದು ಮೊದಲು ಸೂಕ್ಷ್ಮದಾಳ ಆಕಿ ಚೈತ್ರ, ಅದ್ರ ಸಂಬಂಧ. ಹೌದು ಯಪ್ಪ, ಹೆಣ್ಮಕ್ಳ ಮನಸ್ಸು ಭಾಳ ಸೂಕ್ಷ್ಮ ನೋಡು, ಹುಷಾರಾಗಿರು ಒಂದಿಟ್ಟು. ಆ ಚೈತ್ರಮ್ಮನ ನೀನು ಸ್ವಲ್ಪ ಕಾಯ್ಕೋತ ಇರು, ಆಕಿಗೆ ತಿಳಿಸಿ ಹೇಳು, ಏನು ಇದು ಮಾಡಬೇಡ, ಆಕಿ ಒಪ್ಕೊಂತಾಳೆ. ಹಂಗೂ ಏನೋ ಒಪ್ಕೊಳಿಕಂದ್ರೆ ನೋಡ, ಸಮಾಜ ಅಂತ ಒಪ್ಕೊಂಡೇ ಒಪ್ಕೊಂಡೈತಿ. ಯಾಕೆ ತಲೆ ಕೆಡ್ಸ್ಕೊತಿ, ಬಡ ಬಡ ತನ್ನ ಮನೆಗೆ ಹೋಗಿ ಇರು ಅಂತ ಹೇಳು ಚೈತ್ರಮ್ಮಗ. ಎದಕ್ಕೆ ಇಟ್ಟು ಕಿರಿಕಿರಿ ಕಿರಿಕಿರಿ ಬೇಕಾಗೈತಿ ಓ ಮಾರಾಯ, ಬೇಡ ಹೇಳು, ನಡಿಯವ ಸುಮ್ಮನೆ ಅಲ್ಲೇ ಇರು, ಈಕಿನ ಜೊತೆ ಇರಕ್ಕೆ ಹೋಗ್ಬೇಡ. ಯಾವಾಗ ಆಕಿ ಒಪ್ಕೊಂತಾಳೆ ಒಪ್ಕೊಳ್ಳಿ. ಸಮಾಜಕ್ಕೆ ನಮಗೆ ಎಲ್ಲ ಊರಾಗ ಎಲ್ಲರಿಗೂ ಗೊತ್ತಾಗೈತೆ ನೀನು ಹೇಳ್ತೇನೆ ಸಾಕು, ಇನ್ನೇನು ಬೇಕಾಗಿಲ್ಲ, ಸುಮ್ಮ ಹೋಗಿ ಅಲ್ಲಿ ಇರು ಅಂತ ಹೇಳು. ಏನಿದು ಮನ್ಯಾಗ ಕದ್ದಿ ಯಾವ ಏನಾರು ಮಾಡ್ಕೊಂಡ್ರೆ ಬಟ್ ಆಕಿಯಾರ ಮಾಡ್ಕೊಳ್ಳಿ ಈಕಿಯಾರ ಮಾಡ್ಕೊಳ್ಳಿ, ಇಬ್ರಾಗ ಯಾರೋ ಒಬ್ರು ಏನಾರು ಮಾಡ್ಕೊಂಡ್ರೆ ಏನು ಮಾಡ್ತೀವ ಮಾರೇ, ಬೇಡ ಹೇಳಿ ಇವತ್ತು ಹೋದೆ ಅಂದ್ರೆ ಮನೆಗೆ. ಅಯ್ಯೋ ನಾನು ಅದನ್ನು ಹೇಳಿದ್ನಪ್ಪ ಮೊನ್ನೆ, ಆಕಿ ಇಲ್ಲ ಅಕ್ಕ ನನ್ನ ತಂಗಿ ಅಂತ ಹೇಳಿ ಒಪ್ಕೊಳ್ತಾನ, ನಾ ಇಲ್ಲೇ ಇರ್ತೀನಿ, ಆಗಿದ್ದಲ್ಲಿ ಹೊಡಿತಾಳ ಬಡಿತಾಳ ಏನು ಮಾಡ್ತಾಳ ಮಾಡಲಿ, ನಾ ಇಲ್ಲೇ ಇರ್ತೀನಿ, ಅಕ್ಕನ ಮನಸ್ಸು ಚೇಂಜ್ ಮಾಡೇ ಮಾಡ್ತೀನಿ ಅಂತೇಳಿ ಕುಂತು ಬಿಟ್ಟಾಳ ನಮ್ಮ ಚೈತ್ರ. ನೋಡು ಎಲ್ಲೆಲ್ಲಿಗೆ ಬರುತ್ತಾ ಮಿಕ್ತಂದ್ರೆ ಬಡ ಬಡ ನಾನು ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡ್ತೀನಿ, ನಾನು ಇದ್ದು ಬಿಡ್ತೀನಿ ಅಲ್ಲಿ 3-4 ದಿನ, ಈಕಿ ಗೊತ್ತಾಗಲಿ ಅಂದ್ರೆ. ಅಷ್ಟ ಮಾಡು ಸುಮ್ಮ, ನೀನು ಕರ್ಕೊಂಡೋಗಿ ಒಂದು 3-4 ದಿನ ಇರು, ಈಕೆ ಒಬ್ಬಾಕೆ ಇರಲಿ, ಅವಾಗ ಗೊತ್ತಾಗುತ್ತೆ ಪಾರಕ್ಕಾಗ. ಇಬ್ಬರು ಇಲ್ಲೇ ಇದ್ರು ಚಲೋ ಇದ್ರು, ಈಗ ಅಲ್ಲಿ ಹೋಗಿದ್ರಲ್ಲ ಅಂತ ಅನ್ನಿಸ್ತೈತಿ. ಅವಾಗ ಹಿಂಗೆ ಮಾಡು, 4 ದಿನ ಬೇಡ, ಒಂದು ವಾರನ ಇಬ್ಬರು ಗಂಡ ಹೆಂಡ್ತಿ ಹೋಗಿ ಒಂದು ವಾರ ಅಲ್ಲೇ ಇದ್ದು ಬಿಡ್ರಿ ಅಂದ್ರೆ ಗೊತ್ತಾಗುತ್ತೆ ಆಕಿಗೆ. ನೋಡೋಣ ಇನ್ನೊಂದು 2 ದಿನ ಹೋಗಲಿ, ಏನೇನು ನಡೀತೈತೆ ನಡಿ, ಕರ್ಮಕಾಂಡ ನೋಡ್ತೀನಿ ಏನೇನಾಗುತ್ತಾ, ಹಾಗೆ ಆಮೇಲೆ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತ. ನೀನು ಅಲ್ಲೇ ಇರ್ತೀನಿ, ಹೆಂಗಾದ್ರೂ ಉಸಿರು ಅಲ್ಲೇ ಇದ್ರು ಇರುನಂತ ಒಂದು 4 ದಿನ ಈಕಿಗೆ ಗೊತ್ತಾಗಲಿ, ಎಲ್ಲರ ಬೆಲೆ ಸ್ವಲ್ಪ ದೂರ ಆದಮೇಲೆ ಬೆಲೆ ಗೊತ್ತಾಗೋದು. ಅದಕ್ಕೆ ಇನ್ನೊಂದು 2-3 ದಿನ ಇರಲಿ, ಆಕಿನ ಮನಸ್ಸು ಏನೇನು ಹೆಂಗೆ ಹೆಂಗೆ ಆಗುತ್ತೆ ನೋಡೋಣ. ಆ ಭಾಳ ದುಲ್ಯೋ ದುಲ್ಯೋ ಅಂತೇಳಿ ನಿಂತ್ಲಂದ್ರೆ ಆಯ್ತು, ನೀ ದುಲ್ಯೋ ಅನ್ಕೋತಿಲ್ಲ ಕುಂದ್ರವ, ನಾನು ಹೆಂಡತಿ ಕರ್ಕೊಂಡು ಹೋಗಿ ಅಲ್ಲಿ ಇದ್ದು ಒಂದು 4 ದಿನ ಇದ್ದು ಬರ್ತೀನಿ ಅಂತ ಹೇಳಿ ಕರ್ಕೊಂಬರ್ತೀನಿ, ಅವಾಗ ಗೊತ್ತಾಗಲಿ.
ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.